ವೃಶ್ಚಿಕ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ವೃಶ್ಚಿಕ ರಾಶಿಯವರ ಜುಲೈ ತಿಂಗಳ ಮಾಸ ಭವಿಷ್ಯದಲ್ಲಿ ಶುಭ ವಿಚಾರಗಳ ವಿಡಿಯೋನ ಆಲ್ರೆಡಿ ಕೊಟ್ಟಿದ್ದೆ. ಈಗ ಈ ವಿಡಿಯೋದಲ್ಲಿ ನಾನು ಎಚ್ಚರಿಕೆಗಳನ್ನು ತಿಳಿಸ್ತಾ ಇದ್ದೇನೆ. ವೃಶ್ಚಿಕ ರಾಶಿಯವರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ ಐದು ನಿಗೂಢವಾದಂತಹ ಎಚ್ಚರಿಕೆಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ತೇನೆ, ಜೊತೆಗೆ ಪರಿಹಾರವನ್ನು ಸಹ ತಿಳಿಸ್ತೇನೆ. ಸೊ ಪ್ರತಿಯೊಬ್ಬ ವೃಶ್ಚಿಕ ರಾಶಿಯವರಿಗೆ ವಿಡಿಯೋ ರೀಚ್ ಆಗಬೇಕಾದ್ರಿಂದ ದಯವಿಟ್ಟು ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಜಾಸ್ತಿ ಶೇರ್ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾರೆ ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ಕೊಂಡಿಲ್ಲ ಅಂತಂದ್ರೆ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದಾರೆ ವಿಡಿಯೋನ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಜುಲೈ ತಿಂಗಳ ಎಚ್ಚರಿಕೆಗಳಿಗೂ ನೋಡುವ ಮುನ್ನ ಜುಲೈ ತಿಂಗಳ ಗ್ರಹಸ್ಥಿತಿಗಳೇನಿದೆ ಅಂತ ನೋಡ್ಕೊಂಬರೋಣ. ಜುಲೈನಲ್ಲಿ ಜುಲೈ ಆರನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹನ ಸಂಚಾರವಾಗಲಿದೆ. ಆರನೇ ತಾರೀಕಿನ ತನಕ ಮಿಥುನ, ಆಮೇಲೆ ಕರ್ಕಾಟಕಕ್ಕೆ ಶುಕ್ರಗ್ರಹನ ಎಂಟ್ರಿ. ಇನ್ ಜುಲೈ ಹನ್ನೆರಡನೇ ತಾರೀಕು ವೃಷಭ ರಾಶಿಗೆ ಕುಜ ಬರ್ತಾನೆ, ಅಲ್ಲಿ ತನಕ ಮೇಷ, ಹನ್ನೆರಡನೇ ತಾರೀಕು ನಂತರ ವೃಷಭ ರಾಶಿಗೆ ಕುಜಗ್ರಹನ ಸಂಚಾರ. ಇನ್ನು ಜುಲೈ ಹದಿನಾರನೇ ತಾರೀಕು ಕರ್ಕಾಟಕ ರಾಶಿಗೆ ರವಿಗ್ರಹನ ಸಂಚಾರ, ಅಲ್ಲಿ ತನಕ ಮಿಥುನ ರಾಶಿ, ನಂತರ ಕರ್ಕಾಟಕ ರಾಶಿಗೆ ರವಿಗ್ರಹನ ಸಂಚಾರ. ಇನ್ನು ಜುಲೈ ಹತ್ತೊಂಬತ್ತನೇ ತಾರೀಕಿಗೆ ಸಿಂಹರಾಶಿಗೆ ಬುಧಗ್ರಹನ ಸಂಚಾರ, ಅಲ್ಲಿ ತನಕ ಕರ್ಕಾಟಕ, ನಂತರ ಸಿಂಹರಾಶಿಗೆ ಬುಧಗ್ರಹನ ಸಂಚಾರವಾಗುವ ಲಕ್ಷಣಗಳು ಜಾಸ್ತಿ ಕಂಡು ಬರ್ತಾ ಇದೆ. ಸೊ ಇದು ಪ್ರಧಾನವಾಗಿ ಜುಲೈ ತಿಂಗಳ ಗ್ರಹಸ್ಥಿತಿಗಳು. ವೀಕ್ಷಕರೇ, ಗ್ರಹಸ್ಥಿತಿಗಳು ಹೀಗಿರುವಾಗ ಎಚ್ಚರಿಕೆಗಳೇನು? ಮೊದಲನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ಹದಿನಾರನೇ ತಾರೀಕಿನ ತನಕ ನಿಮಗೆ ಉದ್ಯೋಗಕ್ಕೆ ಹೋಗ್ತಕ್ಕಂತಹ ಆ ಏನೋ ಅಂತೇಳಿ ನಿಮಗೆ ಸಾಧ್ಯತೆಗಳು ಅಥವಾ ಅವಕಾಶಗಳು ಇದು ಬಹಳ ಕಡಿಮೆ ಆಗ್ಬಿಡುತ್ತೆ ಅಂತ ಕಂಡು ಬರ್ತಾ ಇದೆ. ಜುಲೈ ಹದಿನಾರನೇ ತಾರೀಕು ತನಕ ಆರೋಗ್ಯ ಇತ್ಯಾದಿ ಹಲವಾರು ಕಾರಣಗಳಿಂದ ಸರಿಯಾಗಿ ಕೆಲಸಕ್ಕೆ ಹೋಗೋಕ್ಕಾಗೋದಿಲ್ಲ. ಜುಲೈ ಹದಿನಾರನೇ ತಾರೀಕಿನ ತನಕ ರವಿಗ್ರಹದ ಸಂಚಾರ ಅಷ್ಟಮದಲ್ಲಿರೋದ್ರಿಂದ, ನೀವು ನಿಮ್ಮ ಕರ್ಮಾಧಿಪತಿಯೇ ರವಿಯಾಗಿರೋದ್ರಿಂದ, ಅವ ಪಾಪಗ್ರಹನಾಗಿ ಅಷ್ಟಮದಲ್ಲಿರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಹದಿನಾರನೇ ತಾರೀಕಿನ ತನಕ ಸರಿಯಾಗಿ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಆರೋಗ್ಯ ಬಾಧೆ ಅಥವಾ ಬೇರೆ ಬೇರೆ ಒತ್ತಡಗಳು, ಅನಿವಾರ್ಯ ಕಾರಣಗಳಿಂದ ಬರೇ ರಜಾ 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 ಹಾಕ್ಬೇಕಾದ ಪರಿಸ್ಥಿತಿಗಳು ತೀರಾ ಜಾಸ್ತಿ. ಇದರಿಂದ ಏನಾಗುತ್ತೆ, ಮೇಲಧಿಕಾರಿಗಳಿಂದೆಲ್ಲ ಸ್ವಲ್ಪ ಏನೋ ಬೈಗಳೋದು, ಆಮೇಲೆ ಬಾಸ್ ಹತ್ರ ಬೈಸ್ಕೊಳ್ಳೋದು, ಆ ಸರಿಯಾಗಿ ಕೆಲ್ಸಕ್ಕೆ ಬರಲ್ಲ, ಗೊತ್ತಾಗಲ್ವಾ, ಶ್ರದ್ಧೆ ಇಲ್ಲ ಆ ಅನ್ನೋ ಥರ ಸ್ವಲ್ಪ ನಿಮ್ಮ ಬಗ್ಗೆ ಅವಹೇಳನ ಆಗುವಂತಹ ಸಾಧ್ಯತೆಗಳು, ಅವಮಾನಗಳಾಗುವಂಥ ಸಾಧ್ಯತೆಗಳು, ಅಥವಾ ಆರೋಗ್ಯ ಬಾಧೆಗಳಿಂದ ಸರಿಯಾಗಿ ಕೆಲಸಕ್ಕೆ ಹೋಗಕ್ಕಾಗದೆ ಇರುವಂಥ ಸಂದರ್ಭಗಳು ಇಂಥದ್ದು ಕಂಡು ಬರ್ತಾ ಇದೆ. ಜಾಬ್ ವಿಚಾರದಲ್ಲಿ ಕೆಲಸಕ್ಕೆ ಹೋಗ್ತಕ್ಕಂಥವ್ರದ್ದು ಹಾಗೆ ಕಂಡು ಬರ್ತಾ ಇದೆ. ಸೊ ಅದರಿಂದ ನೀವು ಸರ್ಕಾರಿ ಉದ್ಯೋಗಿಗಳಾಗಿದ್ರೆ ಸಾಮಾನ್ಯವಾಗಿ ಸ್ವಲ್ಪ ಹೆಚ್ಚಿನದಾದಂಥ ಸಮಸ್ಯೆಯನ್ನ ಎದುರಿಸ್ಬೇಕಾಗತ್ತೆ. ನೀವು ನೀವು ಹೆಂಗಿದ್ರೆ ಇಲ್ಲ ಹೆಂಗಿದ್ರು ಲೀವ್ ಇದೆ, ಲೀವ್ ಹಾಕೊಂಡ್ಬಿಡ್ತೀನಿ ಬಿಡಿ ಅಂದ್ರೂ ಸಹ ನೀವು ಬಹಳಷ್ಟು ಏನೋ ಕ್ಲಾರಿಫಿಕೇಶನ್ಸು, ಮೆಡಿಕಲ್ ಇದೆಲ್ಲ ಕೊಡಬೇಕಾದ ಪರಿಸ್ಥಿತಿಗಳು ಬಂದ್ಬಿಡ್ತವೆ, ಒತ್ತಡಗಳೇ ಆ ಥರ ಇರುತ್ತೆ ನಿಮಗೆ. ಸೊ ಆದ್ರಿಂದ ಅದ್ರ ಬಗ್ಗೆ ಗಮನಿಸಿ, ಯಾರತ್ರ ಜಗಳ ಮನಸ್ತಾಪಗಳಾಗದಂತೆ ಕೆಲಸ ಎಲ್ಲಿ ಮಾಡ್ತೀರೋ ಅಲ್ಲಿ ಆ ಥರ ಹೆಚ್ಚು ಗಮನ ಇಟ್ಟು ಸ್ವಲ್ಪ ಆ ಕಡೆ ನೋಡ್ಕೊಳ್ಳಿ. ಅದಕ್ಕೋಸ್ಕರ ಎಲ್ಲ ಜನಾಕರ್ಷಣೆ ಆಗಬೇಕು ನಿಮ್ಮ ಕಡೆ ಅನ್ನುವ ಕಾರಣಕ್ಕೋಸ್ಕರವೇ ನಾವು ವಿಶೇಷ ಒಂದು ಉಂಗುರ ಪ್ರಸಾದವನ್ನು ಕೊಡ್ತಾ ಇದ್ದೇವೆ, ತ್ರಿಶಕ್ತಿ ಉಂಗುರ ಪ್ರಸಾದ, ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಜೂನ್ ಇಪ್ಪತ್ತೆರಡನೇ ತಾರೀಕು. ಸೊ ಈ ವಿಡಿಯೋ ಎಂಡ್ ತನಕ ನೋಡಿ, ಎಂಡಲ ವಿಶೇಷ ಪರಿಹಾರದ ಬಗ್ಗೆ ತಿಳಿಸ್ತೇನೆ ನಿಮಗೆ. ಎರಡನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಹೆದರೋಗ್ಬಿಡ್ತೀರಾ ನೀವು ಅಂತ, ಯಪ್ಪ ಇಂಥ ಘಟನೆ ಆಗ್ಬಿಡ್ತಲ್ಲ, ಅಸಾಧ್ಯ ಇದು, ಹಿಂಗೂ ಆಗುತ್ತಾ ಅನ್ನೋ ತರ ಸ್ವಲ್ಪ ಕೆಲ ಘಟನೆಗಳು ನಿಮ್ಮನ್ನು ಹೆದರಿಸುತ್ತವೆ. ಇನ್ನು ಕೆಲವು ಕಡೆ ಇನ್ನು ಇನ್ನು ಕೆಲವರಿಗೆ ಹೆಂಗಾಗುತ್ತೆ ಅಂದ್ರೆ ನಿಮ್ಮನ್ನು ಹೆದರಿಸುವ ಪ್ರಯತ್ನಗಳು ನಡೆಯುತ್ತೆ. ಏ ಹಿಂಗ್ ಮಾಡಿದ್ರೆ ಸಾಕು ಹೆದರೋಗ್ಬಿಡ್ತಾನೆ ಇವನು, ಹಿಂಗ್ ಹೇಳಿದ್ರೆ ಸಾಕು ಯಮ್ಮ ಹೆದರೋಗ್ಬಿಡ್ತಾಳೆ ಇವಳು ಅನ್ನೋ ತರ ನೀವು ಹೆಂಗಸರಾಗಿರ್ಲಿ ಗಂಡಸರಾಗಿರ್ಲಿ ನಿಮ್ಮನ್ನ ಹೆದರಿಸುವಂತಹ ಪ್ರಯತ್ನ ತೀರಾ ಜಾಸ್ತಿ ಆಗತ್ತೆ. ಅಥವಾ ನೀವು ಹೆದರ್ ನಡ್ಗೋಗೋ ಥರದ್ದು ಯಾವ್ದಾರೋ ಒಂದು ಅಸಂಭವ ಅನ್ಕೊಂಡಿದ್ದಂತಹ ಒಂದು ಘಟನೆ ನಡೆದು ಕೂಡ ನೀವು ಹೆದರೋಗ್ಬೋದು. ಸೊ ಆದ್ರಿಂದ ನಿಮ್ಮನ್ನ ಭಯಪಡಿಸುವ ಆ ಕೆಟ್ಟ ಘಟನಾವಳಿಗಳು ಯಾವುದೂ ಸಹ ನಡೀದೇ ಇರಲಿ, ಖಂಡಿತವಾಗಿ ಒಳ್ಳೇದಾಗ್ಲಿ, ಆಯ್ತಲ್ವಾ? ಅದಕ್ಕೋಸ್ಕರ ದೇವತಾರಾಧನೆ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ, ಶನಿಶಾಂತಿ ಸಹಿತ ನವಗ್ರಹ ಶಾಂತಿ, ಇನ್ನು ಹಲವಾರು ಹೋಮಗಳನ್ನು ಮಾಡ್ತಾ ಇದ್ದೇವೆ ಹಾಗೂ ವಿಶೇಷ ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಧಾರಣೆ ಮಾಡ್ಕೊಳ್ಳೋಕೆ ವಿಡಿಯೋನ ಎಂಡ್ ತನಕ ನೋಡಿ. ಮೂರನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಈಗ ಯಾವುದೋ ಒಂದು ಲ್ಯಾಂಡ್ ಡೀಲು, ಅದರಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಬಂದ್ಬಿಡುತ್ತೆ ಅನ್ನೋ ಥರ ತೋರಿಸೋದು, ಅಲ್ಲಿ ಆ್ಯಕ್ಚುಲಾಗಿ ಏನೂ ಬರಲ್ಲ, ಸುಮ್ಮನೆ ನಿಮ್ಗೆ ಕರ್ಕೊಂಡೋಗಲ್ಲಿ ಇನ್ವೆಸ್ಟ್ ಮಾಡಿಸ್ಬಿಡೋದು. ಅಥವಾ ಬೇರೆ ಯಾವುದೋ ಒಂದು ಬಿಸ್ನೆಸ್, ಒಂದು ಅಂಗಡಿ, ಒಂದು ಯಾವುದೋ ಒಂದು ಟ್ರೇಡ್, ಏನೋ ಒಂದು, ಅಲ್ಲಿ ಒಂದು ರೂಪಾಯಿನೂ ಇರಲ್ಲ, ನೂರು ರೂಪಾಯಿ ಇದೆ ಅನ್ನೋ ಥರ ತೋರಿಸ್ಬಿಟ್ಟು ನಿಮ್ಮ ಹತ್ರ ಹೂಡಿಕೆ ಮಾಡಿಸ್ಬಿಟ್ಟು ಅವ್ರಿಗೆ ತಪ್ಪಿಸ್ಕೊಳ್ಳೋದು, ಅವ್ರ ತಲೆ ಮೇಲೆ ಇರುವ ಭಾರವನ್ನ ನಿಮ್ಮ ತಲೆ ಮೇಲೆ ಸಳಿಸ್ಬಿಟ್ಟು ತಳ್ಳಿಬಿಟ್ಟು ಅವ್ರು ಓಡೋಗೋದು ಅನ್ನೋ ಥರ, ಆಯ್ತಲ್ವಾ? ಯಾವುದೋ ಒಂದು ವ್ಯವಹಾರದಲ್ಲಿ ನಿಮ್ಮನ್ನ ಸಿಲುಕಿಸುತ್ತಾರೆ ಅಂತ ಕಂಡು ಬರ್ತಾ ಇದೆ. ಯಾವುದೋ ಒಂದು ವ್ಯವಹಾರ ನಿಮ್ಮ ತಲೆಯಲ್ಲಿ ಸಿಗಾಕ್ಸ್ಬಿಡೋದು ನಿಮ್ಮನ್ನ. ಅಯ್ಯೋ ನನ್ನ ಪಾಡಿ ನಾನು ಇದ್ನಪ್ಪ, ಕರ್ಕೊಂಬಂದಿದ್ದು ಯಾವ್ದ್ರಲ್ಲೋ ಯಾವ್ದ್ರಲ್ಲೋ ಸಿಗಾಕ್ಸ್ಬಿಟ್ರು ನನ್ನ, ನಾನು ಬಿದ್ದು ಒದ್ದಾಡ್ತಾ ಇದ್ದೀನಿ ಇಲ್ಲಿ, ಥೋ ಇದನ್ನ ಹೆಂಗಪ್ಪ ಇದರಿಂದ ಈಗ ಇದರಿಂದ ನಾನು ಹೆಂಗ್ ಹೊರಬರೋದು ಇದರಲ್ಲಿ ಅನ್ನೋ ತರಹ ನೀವು ತುಂಬಾ ಚಿಂತೆ ಮಾಡಬೇಕಾದ ಪರಿಸ್ಥಿತಿಗಳು ಕಂಡು ಬರ್ತಾ ಇದೆ. ಸೊ ಅದರಿಂದ ಬಹಳ ಬಹಳ ಎಚ್ಚರಿಕೆಯಿಂದ ಇರ್ಬೇಕು ನೀವು. ಕಳಕೊಂಡಿದ್ದನ್ನ ಪುನಃ ಮರಳಿ ಪಡೆದುಕೊಳ್ಳುವತ್ತ ಹೆಚ್ಚಿನ ಗಮನನೇ ಇರ್ಬೇಕು ನಿಮಗೆ. ನಾವು ಅದಕ್ಕೂ ಸಹ ದೇವತಾರಾಧನೆ ಮಾಡ್ತಾ ಇದ್ದೇವೆ, ನೀವೇನನ್ನು ಕಳ್ಕೊಳ್ಳದೆ ಇರಲಿ ಅಂತ ಹೇಳಿ. ಆ ಯಾಕೆ ಅಂದ್ರೆ ನೋಡಿ, ಶುಕ್ರ ನಿಮಗೆ ವ್ಯಯಾಧಿಪತಿಯೂ ಆಗ್ತಾನೆ, ಭಾಗ್ಯಸ್ಥಾನದಲ್ಲಿರ್ತಾನೆ. ವ್ಯಯಾಧಿಪತಿ ಭಾಗ್ಯಸ್ಥಾನಕ್ಕೆ ಬಂದ್ರೆ ಏನಾಗ್ತದೆ ಅಂತಂದ್ರೆ, ಲಕ್ಕನ್ನು ನಂಬಿಕೊಂಡು ಜೂಜಿತರ ಲಕ್, ಏ ಲಕ್ ಬೈ ಚಾನ್ಸ್ ಎಲ್ಲಿಗೋ ಹೋಗ್ಬಿಡ್ತೀರ ನೀವು ಅಂತ, ಆಮೇಲೆ ಅಲ್ಲಿಗೆಲ್ಲ ಏನೋ ಎಲ್ಲೆಲ್ಲಿಗೋ ಹೋಗ್ಬಿಡ್ತಾರೆ ಆಮೇಲೆ. ಸೊ ಅದರಿಂದ ಸಿಲುಕಾಕಿ ಸಿಲುಕಾಕೋಬಾರ್ದು. ನೀವು ಸಿಗಾಕೊಂಡ್ರೆ ಬಹಳ ಕಷ್ಟ. ಹಾ, ವೈಯಕ್ತಿಕ ಜಾತಕವನ್ನ ಪರಿಶೀಲನೆ ಮಾಡಿಸಿಕೊಳ್ಳದೆ ದಯವಿಟ್ಟು ಎಲ್ಲೂ ಹೂಡಿಕೆಗಳನ್ನು ಮಾಡಬೇಡಿ. ಹಾ, ಯಾವುದೋ ಒಂದು ಭೂಮಿ ಖರೀದಿ ಮಾಡಬೇಕು, ಮನೆ ಖರೀದಿ ಮಾಡಬೇಕು, ಆಸ್ತಿ ಖರೀದಿ ಮಾಡಬೇಕು, ಜಮೀನು ಖರೀದಿ ಮಾಡಬೇಕು, ಎಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ಗಳು ಅವಕಾಶಗಳಿದೆ, ಇನ್ವೆಸ್ಟ್ ಮಾಡಬೇಕು, ಏನೇ ಇದ್ರು ಎನಿಥಿಂಗ್ ಏನ್ ಬೇಕಾದ್ರೆ ಇರಲಿ. ಹ್ಮ್ ಗಮನ ಹರಿಸಿ ಈ ವಿಚಾರದಲ್ಲಿ. ಈ ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಮರಳಿ ಪಡ್ಕೊಳ್ಳೋದಿರುತ್ತಲ್ಲ, ಯಾವುದೋ ಒಂದು ವ್ಯಕ್ತಿಯನ್ನು ಕಳ್ಕೊಂಡೆ ಸರ್, ತುಂಬಾ ಕ್ಲೋಸ್ ಆಗಿದ್ರು, ಅವ್ರು ನಮ್ಮ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ವಾಪಸ್ ಬರ್ತಾರಾ? ಅಥವಾ ಯಾವುದೋ ಒಂದು ಉದ್ಯೋಗ ಒಳ್ಳೆ ಅವಕಾಶ ಆಗಿತ್ತು, ಬಿಟ್ಟು ಹೋದ್ ಮತ್ತೆ ವಾಪಸ್ ಸಿಗುತ್ತಾ ಕೆಲಸ? ಆ ಬಿಟ್ಟು ಹೋದಂಥ ಅಧಿಕಾರ, ಬಿಟ್ಟು ಹೋದಂತಹ ವ್ಯಕ್ತಿಗಳು, ಕಳೆದೋದಂತಹ ಬಂಗಾರ ಇತ್ಯಾದಿ ವಸ್ತುಗಳು, ಆ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಕಳ್ಗೋಗಿದೆ, ಸಿಗಬೇಕು, ಅದು ಬೇಕೇ ಬೇಕು ನನಗೆ ಅನ್ನೋ ಥರ. ಈ ಕಳೆದದ್ದನ್ನ ಪುನಃ, ಕಳ್ಕೊಂಡಿದ್ದನ್ನ ಪುನಃ ಮರಳಿ ಪಡ್ಕೊಳ್ಳೋದಕ್ಕೋಸ್ಕರವಾಗಿಯೇ ಕಾರ್ತವೀರ್ಯಾರ್ಜುನ ಆರಾಧನೆಯನ್ನ ಮಾಡೋದು. ನಾವು ಜೂನ್ ಇಪ್ಪತ್ತೆರಡನೇ ತಾರೀಕು ನಮ್ಮ ಯಾಗಶಾಲೆಯಲ್ಲಿ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ಕಾರ್ತವೀರ್ಯಾರ್ಜುನೋ ನಾಮ ರಾಜಾಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ. ಕಳ್ಕೊಂಡಿದ್ದು, ಕದ್ದು, ನಿಮ್ಮ ಹತ್ರ ಯಾರು ಕದ್ಕೊಂಡು ಹೋಗಿದ್ದು ಎಲ್ಲದೂ ಸಹ ಮರಳಿ ನಿಮಗೆ ಸಿಗುವಂತಾಗಬೇಕು ಅಂತ ಈ ವಿಡಿಯೋ ಎಂಡ್ ತನಕ ನೋಡಿ. ಆ ವಿಶೇಷ ಪ್ರಸಾದವನ್ನು ಸಹ ನಿಮಗೆ ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಹ್ಮ್ ಒಳ್ಳೇದಾಗ್ಲಿ. ನಾಲ್ಕನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವೃಶ್ಚಿಕ ರಾಶಿಯವರಿಗೆ ಒಂದು ಸಮಸ್ಯೆ ಏನಾಗ್ತದಪ್ಪ ಅಂದ್ರೆ ಕುಲದೇವತಾ, ಕುಲದೇವರ ಸಮಸ್ಯೆ ಸ್ವಲ್ಪ ಬರ್ತದೆ. ಅಂದ್ರೆ ಮನೆ ದೇವರಿಗೆ ಯಾವುದೋ ಹರಕೆ ಮಾಡಿ ಬಿಟ್ಟು ಹೋಗಿ ಆ ಮನೆ ದೇವರ ಕೋಪವನ್ನ ಎದುರಿಸ್ಬೇಕಾಗಿರ್ತಕ್ಕಂಥದ್ದು, ಸಮಸ್ಯೆ ಆಗ್ತಕ್ಕಂಥದ್ದು ಇದೆಲ್ಲ ಕಂಡು ಬರ್ತಾ ಇದೆ. ಅದರಲ್ಲಿಯೂ ಸಹ ಮನೆ ದೇವರೇನಾದ್ರೂ ಸ್ತ್ರೀ ದೇವತೆ ಆದ್ರೆ, ಅಮ್ಮನವರು ಮನೆ ದೇವರಾದ್ರೆ ಇನ್ನೂ ಜಾಸ್ತಿ ಸಮಸ್ಯೆ. ಅಥವಾ ಕುಲದೇವತಾ ಅಂದ್ರೆ ಮನೆ ದೇವರ ಒಂದು ಆಗ್ರಹ, ಸಿಟ್ಟಿನಿಂದಾಗಿ ಆರ್ಥಿಕ ಬಾಧೆಗಳು ಇತ್ಯಾದಿ ಬೇರೆ ಬೇರೆ ಬಾಧೆಗಳು ಬರಬಹುದು. ಸೊ ದಯವಿಟ್ಟು ವೃಶ್ಚಿಕ ರಾಶಿಯವರು ಜೂನ್ ಜುಲೈನಲ್ಲಿ ಮೊದಲಿಂದಲೇ ಆಗ್ಲಿ ಯಾವ್ದಾದ್ರು ಹಳೆ ಹರಕೆಗಳಿದ್ರೆ ಮನೆ ದೇವರಲ್ಲಿ ಮೊದಲು ಹೋಗಿ ಹರಕೆ ತೀರಿಸ್ಬಿಡಿ. ಮನೆ ದೇವರ ಪೂಜೆ ಅಥವಾ ಹರಕೆಗಳನ್ನ ಮರೆತು ಹೋಗಿ ನೀವು ಸಮಸ್ಯೆಗಳನ್ನ ಎದುರಿಸ್ಕೊಳ್ತೀರಾ ಅಂತ ಕಂಡು ಬರ್ತಾ ಇದೆ ವೃಶ್ಚಿಕ ರಾಶಿಯವರು. ಇದು ನಾವು ಮಾಡುವಂತಹ ಹೋಮ ಪೂಜೆಗಳಿಂದ ಸರಿ ಹೋಗ್ತಕ್ಕಂಥದ್ದಲ್ಲ. ನಿಮ್ಮ ಮನೆ ದೇವರ ಪೂಜೆ ನೀವು ಮಾಡಬೇಕು, ಅಲ್ಲಿ ಕೊಡಬೇಕಾದ ಪೂಜೆ ನೀವು ಅಲ್ಲಿ ಕೊಡಬೇಕು. ಅದ್ರ ಪರಿಹಾರಾರ್ಥವಾಗಿ ನಾವಿಲ್ಲೇನೋ ಹೋಮ ಮಾಡಿದ್ರೆ ನಿಮ್ಗೆ ಸರಿ ಹೋಗಲ್ಲ. ಸೊ ನೀವು ಉಂಗುರ ಅಲ್ಲ, ನೀವು ಕಿರೀಟ ಹಾಕೊಂಡ್ರು ಕೂಡ ಸರಿ ಹೋಗಲ್ಲ ಅದು. ಸೊ ಆದ್ರಿಂದ ನೀವು ನಿಮ್ಮ ಮನೆ ದೇವ್ರಿಗೆ ಏನಿದೆ ಅಲ್ಲಿ ಏನೋ ಹರಕೆ ಇದೆ ಅದು ಹೋಗಿ ತೀರಿಸ್ಬೇಕು. ನಾಲ್ಕನೇ ಸಮಸ್ಯೆಗೆ ನಮ್ಮಲ್ಲಿ ಪರಿಹಾರ ಇಲ್ಲ, ನೀವೇ ಪರಿಹಾರ ಮಾಡ್ಕೊಳ್ಬೇಕು. ನೆಕ್ಸ್ಟ್, ಐದನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಯಾವುದೋ ಒಂದು ಹಳೇ ವಿಚಾರ ಇದು ಮುಗಿದೋಗಿದೆ, ಮುಗಿದೋದ ಅಧ್ಯಾಯ ಅಂತ ಬಿಟ್ಟು ಹೋಗಿರ್ತಕ್ಕಂತಹ ಯಾವುದೋ ಒಂದು ಸಮಸ್ಯೆ, ನೀವು ಮಾಡಿಕೊಂಡಂತಹ ಒಂದು ತಪ್ಪು ಎಡವಟ್ಟು ಮುಚ್ಚಿ ಹೋಗಿತ್ತು, ಅದು ಅದು ಮತ್ತೆ ಪುನಃ ಮುನ್ನೆಲೆಗೆ ಬರುವಂತಹ ಸಾಧ್ಯತೆ ಇದೆ. ಸ್ವತಃ ನೀವೇ ಮರ್ತು ಬಿಟ್ಟಿದ್ರಿ, ಅಯ್ಯೋ ಬಿಡ ಅವಾಗೆಲ್ಲ ಏನೋ ಗೊತ್ತಿಲ್ಲದೆ ಮಾಡ್ಬಿಟ್ಟಿದ್ವಿ ಬಿಡ್ರಿ ಒಂದಿಷ್ಟು ತಪ್ಪನ ಅನ್ನೋ ತರ. ಆ ಒಂದು ತಪ್ಪು ಜುಲೈ ತಿಂಗಳಲ್ಲಿ ಮತ್ತೆ ಪುನಃ ಬಂದು ನಿಮ್ಮನ್ನ ಕಾಡುವ ಸಾಧ್ಯತೆ ತೀರಾ ಜಾಸ್ತಿ ಇದೆ. ಇದಕ್ಕೆ ಮಾತ್ರ ದೇವತಾರಾಧನೆಗಳನ್ನ ಸ್ಟ್ರಾಂಗ್ ಆಗಿ ಮಾಡ್ಕೊಳ್ಳೇಬೇಕು, ಆಯ್ತಲ್ವಾ? ಸೊ ಅದರಲ್ಲೂ ವಿಶೇಷವಾಗಿ ಶನೇಶ್ವರನ ಆರಾಧನೆ ನಾ ಮಾಡಲೇಬೇಕು. ಆ ವಿಶೇಷ ಪರಿಹಾರಗಳು ಹೇಳ್ತೇನೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ,
ಪರಿಹಾರ ವೀಕ್ಷಕರೇ, ಪರಿಹಾರಕ್ಕೋಸ್ಕರವಾಗಿ ಅಂದ್ರೆ ಜುಲೈ ತಿಂಗಳ ಎಲ್ಲ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ನಾವು ಜೂನ್ ತಿಂಗಳಂದ್ರೆ ಸ್ವಲ್ಪ ಒಂದು ವಾರ ಮುಂಚಿತವಾಗಿಯೇ ಹೋಮವನ್ನು ಮಾಡ್ತೇವೆ. ಯಾವಾಗ? ಜೂನ್ ಇಪ್ಪತ್ತೆರಡನೇ ತಾರೀಕು ಹುಣ್ಣಿಮೆಯ ದಿವಸ. ಜುಲೈ ತಿಂಗಳ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಜೂನ್ ಎಂಡ್ ನಲ್ಲೇ ನಾವು ಪರಿಹಾರ ಮಾಡ್ತಕ್ಕಂಥದ್ದು. ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ, ಜ್ಯೇಷ್ಠ ಮಾಸದ ಹುಣ್ಣಿಮೆ. ಸೊ ಈ ಒಂದು ದಿವಸ ನಾವು ಏನು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ? ಬಹಳ ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಯಾವ ರೀತಿಯಲ್ಲಿ ಅಂದ್ರೆ, ಎಲ್ಲರೂ ನಮ್ಮತ್ತ ಆಕರ್ಷಿತರಾಗಬೇಕು ಅಂತ. ಯಾವುದೇ ಕಾರಣಕ್ಕೂ ಅದು ವಶೀಕರಣಾದಿ ಪ್ರಯೋಗಗಳಲ್ಲ, ಆ ಥರ ತಿಳ್ಕೊಬೇಡಿ, ಅದು ನೆಗೆಟಿವ್ ಕಡೆ ಹೋಗುತ್ತೆ. ಒಂದು ಪಾಸಿಟಿವ್ ಆಗಿ, ಒಂದು ಉತ್ತಮ ವಿಧಾನದಲ್ಲಿ ಎಲ್ಲರೂ ನಮ್ಮತ್ತ ಆಕರ್ಷಿತರಾಗಬೇಕು ಹಾಗೂ ನಮ್ಮೊತ್ತಿಗೆ ಜಗಳ ಮಾಡಬೇಕು ಅನ್ಕೊಂಡವರು ಕೂಡ ಜಗಳ ಮಾಡದೆ ನಮ್ಮ ಹತ್ರಿಗೆ ಸಂತೋಷ, ಏನು ಬಹಳ ಆತ್ಮೀಯತೆಯಿಂದ ವರ್ತಿಸ್ಬೇಕು ಅಂತ. ಸೊ ಶತ್ರುವನ್ನು ಮಿತ್ರನಾಗಿಸಬಲ್ಲಂತಹ ಶಕ್ತಿ ಇರುವಂತಹದ್ದು ಹಾಗೂ ತಕ್ಕ ಮಟ್ಟಿಗೆ ನಮ್ಮ ಕಂಡ್ರೆ ಉರ್ಕೊಳ್ತಕ್ಕಂಥವ್ರು, ಹೊಟ್ಟೆ ಉರ್ಕೊಳ್ತಕ್ಕಂಥವ್ರು, ನಮಗೆ ತೊಂದರೆ ಕೊಡ್ಬೇಕು ಅಂತ ಕಾಯ್ತಾ ಇರ್ತಕ್ಕಂಥವ್ರು ಕೂಡ ಅಲ್ಲಿಂದಲ್ಲೇ ಮನಃಪರಿವರ್ತನೆ ಆಗ್ಬಿಡ್ಬೇಕು ಅವ್ರದಲ್ಲೇನೆ. ಅದಕ್ಕೆ ಹೇಳಿದಲ್ಲ, ಊರ್ ಮೇಲಿರೋ ಮುಳ್ಳೆಲ್ಲ ತೆಗೆಯಕ್ಕಲ್ಲ, ನಮ್ಮ ಕಾಲಿ ಚಪ್ಪಲಿ ಹಾಕೋಬೇಕು ಅಂತ. ಸೊ ಆ ತರಹ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಎಲ್ಲರನ್ನೂ ಸಹ ನಿಮ್ಮತ್ತ ಆಕರ್ಷಿಸ್ ಆಕರ್ಷಿಸ್ಲಿಕ್ಕೆ ತುಂಬಾ ಅನುಕೂಲ ಮಾಡಿಕೊಡ್ತದೆ. ಸೊ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳು, ಒಂದು ಚಿಕ್ಕ ರುದ್ರಾಕ್ಷೆ, ಒಂದು ಚಿಕ್ಕ ಶಂಖು ಹಾಗೂ ಒಂದು ಸಾಸಿವೆ ಕಾಳಿನಷ್ಟು ಪಾದರಸ. ಈ ಮೂರನ್ನ ಸೇರಿಸಿ ಮೂರಕ್ಕೂ ಮೂರು ವಿಧದ ಬೇರೆ ವಿಧ ಏನೋ ಬೇರೆ ಬೇರೆ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಅಭಿಮಂತ್ರಣೆ ಮಾಡಿ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ಇದರ ನೆಕ್ಸ್ಟ್ ಎರಡನೆಯ ಪ್ರಮುಖವಾದಂತಹ ನಾವು ಹೋಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅವತ್ತು ದಿವಸ ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ ಅಂತ. ಯಾರೋ ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದಿರಬಹುದು, ನೀವೆಲ್ಲೋ ಗೊತ್ತಿಲ್ಲದೆ ಕಳ್ಕೊಂಡಿದ್ದಿರಬಹುದು, ಅಥವಾ ನೀವು ಕಳ್ಕೊಂಡಂತಹ ವ್ಯಕ್ತಿ, ವಸ್ತು, ಆ ಅಧಿಕಾರ ಅಥವಾ ಸನ್ನಿವೇಶ ಅಥವಾ ಉದ್ಯೋಗ ಏನೇ ಆಗಿರಲಿ, ನೀವು ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಮರಳಿ ಪಡ್ಕೊಳ್ಬೇಕು ಅಂತ ಬಹಳಷ್ಟು ಜನಕ್ಕೆ ಆಸೆ ಇರುತ್ತೆ. ಅಯ್ಯೋ ಏನೋ ಒಂದು ನನ್ ಗ್ರಾಚಾರವೋ ನನ್ಗೆ ಗೊತ್ತಿಲ್ಲದೋ ಏನೋ ತಪ್ಪು ಆಗೋಯ್ತು ಊಟ, ನನ್ ಗ್ರಾಚ ಕಳ್ಕೊಂಬಿಟ್ಟೆ ನಾನು, ಮತ್ತೆ ವಾಪಸ್ ಬೇಕದು. ಅದು ಯಾರು ಬೇಕಾರಾಗಿರ್ಬೋದು, ವಸ್ತು ಆಗಿರಬಹುದು, ವ್ಯಕ್ತಿ ಆಗಿರಬಹುದು, ಸನ್ನಿವೇಶ ಆಗಿರಬಹುದು, ಏನೇ ಆಗಿರಬಹುದು. ಕಳೆದುಕೊಂಡಿದ್ದನ್ನ ಪುನಃ ಮರಳಿ ಪಡೆದುಕೊಳ್ಳಲಿಕ್ಕೆ ನಾವು ಮಾಡ್ತಾ ಇರ್ತಕ್ಕಂಥ ವಿಶೇಷವಾದ ಹೋಮ ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡಿ ಈ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನ ಅದರಲ್ಲಿಯೂ ಸಹ ಅಭಿಮಂತ್ರಣೆ ಮಾಡಲಾಗುತ್ತೆ. ನಾನು ಹೇಳಿದಲ್ಲ, ಮೂರು ದ್ರವ್ಯಗಳು ರುದ್ರಾಕ್ಷಿ, ಆ ಆಮೇಲೆ ಆ ಶಂಖು ಹಾಗೂ ಪಾದರಸ, ಇದು ಮೂರನ್ನು ಸೇರಿಸಿ ನಾವು ಮಾಡಿರ್ತಕ್ಕಂಥ ಉಂಗುರ ಇದು. ಇದ್ರ ಜೊತೆಗೆ ಮುಂದೆ ಆರ್ಥಿಕ ಬಾಧೆಗಳು, ಎಲ್ಲ ನಮ್ಮ ಜುಲೈ ತಿಂಗಳ ಎಲ್ಲ ಆರ್ಥಿಕ ಬಾಧೆಗಳು ಪರಿಹಾರ, ಸಾಲ ದೋಷಗಳು, ಸಾಲ ಬಾಧೆಗಳ ಪರಿಹಾರಕ್ಕೋಸ್ಕರ ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೆ. ಅಷ್ಟೇ ಅಲ್ಲ, ಆಶ್ಲೇಷ ಬಲಿ ಪೂಜೆ ಇರುತ್ತೆ, ಸರ್ಪಶಾಂತಿ ಹೋಮ ಇರುತ್ತೆ, ಸಂತಾನ ಗೋಪಾಲಕೃಷ್ಣ ಹೋಮ ಇರುತ್ತೆ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಿರುತ್ತೆ. ಆ ಎಲ್ಲದರಲ್ಲೂ ಸಹ ಈ ವಿಶೇಷವಾದಂತಹ ಆ ತ್ರಿಶಕ್ತಿ ಉಂಗುರ ಅಭಿಮಂತ್ರಿತವಾಗಿರುತ್ತೆ. ಇದನ್ನು ಹೋದ ವರ್ಷ ಸಹ ಕೊಟ್ಟಿದ್ದೆ, ಒಂದು ವರ್ಷದ ನಂತರ ಈಗ ಮತ್ತೆ ಪುನಃ ಕೊಡ್ತಾ ಇದ್ದೇನೆ. ಈ ಉಂಗುರವನ್ನ ಸಾಧ್ಯವಾದಷ್ಟು ಈ ಮೂರು ಬೆರಳುಗಳಲ್ಲಿ ಒಂದು ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಳೋದ್ರಲ್ಲೂ ಮಧ್ಯದ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ನಿಮಗೆ ಸೈಜ್ ಆಗಿ ಬಂದ್ರೆ, ಇಲ್ಲ ಅಂದ್ರೆ ತೋರ್ ಬೆರಳು ಅಥವಾ ಉಂಗುರದ ಬೆರಳಲ್ಲಿ ಧಾರಣೆ ಮಾಡ್ಕೊಂಡ್ರು ಆಗುತ್ತೆ, ನಿಮ್ಮ ಬೆರಳಿನ ಗಾತ್ರಕ್ಕೆ ಅನುಗುಣವಾಗಿ. ಸೊ ಈ ಮೂರು ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು. ಯಾವುದೇ ರೀತಿಯಾದಂಥ ಏನೋ ನಾವು ಉಂಗುರ ಹಾಕೊಂಡ್ರೆ ನಾನ್ ವೆಜ್ ತಿನ್ನೋಂಗಿಲ್ಲ, ಮತ್ತೊಂದಿಲ್ಲ, ಇನ್ನೊಂದಿಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಈ ಉಂಗುರದ ಕೆಲಸ ಉಂಗುರ, ನಿಮ್ಮ ಜೀವನ, ನಿಮ್ಮ ಆಹಾರ ಕ್ರಮ ಅದು ನಿಮ್ಮ ಪಡೆಗಿರ್ತದೆ. ಸೊ ಇದ್ರ ಬಗ್ಗೆ ನೀವು ಯಾವುದೇ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಧಾರಣೆ ಮಾಡ್ಕೊಂಡ್ರೆ ಸಾಕು. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದನ್ನು ಡೈಲಿ ಹಣೆಗೆ ಹಚ್ಕೊಳ್ಳಿ. ನಿಮ್ಮ ಕೈನಲ್ಲಿ ಈ ತ್ರಿಶಕ್ತಿ ಉಂಗುರ ಇರಲಿ. ನಂಬ್ತಿರೋ ಬಿಡ್ತಿರೋ, ಸತ್ಯ ಹೇಳ್ತಾ ಇದ್ದೇನೆ. ಇದನ್ನು ಹೋದ ವರ್ಷ ಕೊಟ್ಟಾಗ ಹುಡುಕಿಕೊಂಡು ಬಂದಿದ್ರು ನನ್ನ, ಬರೀ thanks ಹೇಳಲಿಕ್ಕೆ, ಗುರುಗಳೇ ತುಂಬಾ ಅದ್ಭುತವಾಗಿ ಕೆಲಸ ಮಾಡಿದೆ ಅಂತ, ಆಯ್ತಲ್ವಾ? ಸೊ ಅದರಿಂದ ಅಂತಹ ಅದ್ಭುತವಾದಂತಹ ಉಂಗುರವನ್ನ ಮತ್ತೆ ಪುನಃ ನಾವು ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ಈ ವರ್ಷ. ಈಗ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಮುಂದಿನ ವರ್ಷನೇ ಆಗುತ್ತೆ ಅನ್ಸುತ್ತೆ, ಗೊತ್ತಿಲ್ಲ. ಸೊ ಆದ್ರಿಂದ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ಹಾಗೂ ನಿಮ್ಮ ರಾಶಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಹುಣ್ಣಿಮೆ ದಿವಸ ಬೆಳಗ್ಗೆ ನಾನೇ ಖುದ್ದು ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಆ ಶನಿವಾರ ಅಂದ್ರೆ ಭಾನುವಾರ ರಜೆ ಇರ್ತದೆ, ಸೋಮವಾರ ಬೆಳಗ್ಗೆ ನಾವು ಸ್ಪೀಡ್ ಪೋಸ್ಟ್ ಎಲ್ಲ ಪ್ರಸಾದಗಳನ್ನ ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ, ಆಯ್ತಲ್ವಾ? ಸೊ ಒಳ್ಳೇದಾಗ್ಲಿ. ಸೊ ಪ್ರತಿಯೊಬ್ಬರಿಗೂ ಸಹ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಹೀಗೆ ಎಲ್ಲ ಕಡೆ ನೀವು ದಯವಿಟ್ಟು ಈ ಒಂದು ವಿಚಾರವನ್ನ ಶೇರ್ ಮಾಡಿ ಎಲ್ಲರಿಗೂ ಸಹ. ಹೀಗೆ ವಿಶೇಷವಾದಂತಹ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಕಾರ್ತವೀರ್ಯಾರ್ಜುನ ಹೋಮ, ಧನಲಕ್ಷ್ಮಿ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ ಇತ್ಯಾದಿ ವಿಶೇಷವಾದ ಹೋಮಗಳನ್ನು ಮಾಡ್ತಾ ಇದ್ದಾರೆ. ಹಾಗೂ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರವನ್ನ ಪ್ರಸಾದ ಸ್ವರೂಪ ಕೊಡ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ ಸಹ ಧಾರಣೆ ಮಾಡ್ಕೊಳ್ಳೋಕೆ ಅಂತ ಹೇಳಿ ಎಲ್ಲ ತಿಳಿಸಿ, ನೀವು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಆ ಪ್ರತಿಯೊಬ್ಬರಿಗೂ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣ.
ತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.